ರಾಷ್ಟ್ರೀಯ ಹೆದ್ದಾರಿಯ ಬಿ.ಸಿ.ರೋಡ್ ಸರ್ಕಲ್ ಬಳಿ ಸೇತುವೆಯಿಂದ ಬಿ.ಸಿ.ರೋಡ್ ಕಡೆಗೆ ಬರುವ ಮಾರ್ಗದಲ್ಲೀಗ ಕಂಪನ ಪಟ್ಟಿಯನ್ನು ಅಳವಡಿಸಲಾಗಿದೆ. ವೇಗವಾಗಿ ಬರುವ ವಾಹನಗಳನ್ನು ನಿಯಂತ್ರಿಸಲೆಂದು ಇವುಗಳನ್ನು ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ ಹಾಕಿದೆ. ಕೆಲ ದಿನಗಳ ಹಿಂದೆ ಸರ್ಕಲ್ಗೆ ಇನ್ನೋವಾ ಕಾರು ಬಡಿದು ಕಾರಲ್ಲಿದ್ದ ಇಬ್ಬರು ಮೃತಪಟ್ಟ ಘಟನೆಯ ತರುವಾಯ ಈ ಕ್ರಮ ಕೈಗೊಳ್ಳಲಾಗಿದೆ. ಅಪಘಾತ ನಡೆದ ಬಳಿಕ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಟ್ರಾಫಿಕ್ ಪೊಲೀಸರು ಈ ಕುರಿತು ಮನವಿಯನ್ನು ಮಾಡಿದ್ದರು. ಬಿ.ಸಿ.ರೋಡು ಅಡ್ಡಹೊಳೆ ರಸ್ತೆ ಚತುಷ್ಪಥಗೊಳ್ಳುತ್ತಿದ್ದ ಬಿ.ಸಿ.ರೋಡಿನಿಂದ ಮಾಣಿವರೆಗೆ ಬಹುತೇಕ ಕಾಮಗಾರಿಗಳು ಪೂರ್ಣಗೊಂಡಿದ್ದರೂ ಹಲವೆಡೆ ಸೂಚನಾ ಫಲಕ ಅಳವಡಿಕೆಗಳು ಆಗಿಲ್ಲ. ವಿದ್ಯುತ್ ದೀಪಗಳು ಉರಿಯುತ್ತಿಲ್ಲ. ಈಗಾಗಲೇ ಬೀದಿ ಬದಿ ವ್ಯಾಪಾರಿಗಳು ಇಲ್ಲಿ ವ್ಯಾಪಾರ ನಡೆಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ವಾಹನಗಳು ವೇಗವಾಗಿ ಸಾಗುತ್ತಿವೆ. ನಾರಾಯಣಗುರು ಸರ್ಕಲ್ ಬಳಿ ಹೆದ್ದಾರಿಗೆ ಕಂಪನ ಪಟ್ಟಿ ಅಳವಡಿಸಿದ್ದು ಇದಕ್ಕಾಗಿ. ವಾಹನಗಳ ವೇಗ ಮಿತಿ ಮತ್ತು ಅಪಘಾತ ತಡೆ ಇದರ ಮೂಲ ಉದ್ದೇಶವಾಗಿದೆ. ವೇಗ ನಿಯಂತ್ರಣ ಹಾಗೂ ವಾಹನಗಳ ವೇಗವನ್ನು ನಿಯಂತ್ರಿಸುವುದಷ್ಟೇ ಅಲ್ಲದೆ ಅಪಾಯ ಪ್ರದೇಶಗಳಲ್ಲಿ ಎಚ್ಚರಿಕೆ, ನಿದ್ರಾವಸ್ಥೆಯಲ್ಲಿರುವ ಚಾಲಕರಿಗೆ ಎಚ್ಚರಿಕೆ, ಲೇನ್ ಕ್ರಾಸ್ ಮಾಡಬಾರದು ಎಂಬ ಸೂಚನೆ, ಹೆದ್ದಾರಿಯಲ್ಲಿ ಕಡೆ ರೇಖೆ ಮೇಲೆ ಹೋದಾಗ ಕಂಪನ ಬಂದು ಚಾಲಕ ಎಚ್ಚರಗೊಳ್ಳುತ್ತಾನೆ, ಹಾಗೆ ವಾಹನ ನಿಧಾನಗೊಳಿಸಲು ಸಿಗ್ನಲ್ ಇದರಲ್ಲಿದೆ ಎನ್ನಲಾಗಿದೆ.